ನನ್ನೆಲ್ಲ Media Focus ವೀಕ್ಷಕ ಮಿತ್ರರಿಗೆ ಚೌಕಿ ಪುರಾಣ ಹತ್ತನೇ ಕಂತಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವೈಶಿಷ್ಟ್ಯಪೂರ್ಣ ವಿಷಯ ಯಕ್ಷಗಾನ ಹಾಗೂ ಜೀವನಾನುಭವ ತೆರೆದಿಟ್ಟ ಖ್ಯಾತ ಸ್ತ್ರೀ ಪಾತ್ರಧಾರಿ ಶಶಿಕಾಂತ್ ಶೆಟ್ಟಿ ಅವರಿಗೆ ಯಕ್ಷಗಾನ ಎಲ್ಲ ಮುಖಗಳ ಸ್ಪಷ್ಟತೆ ಇದೆ. ಕಲಾವಿದರಷ್ಟೇ ಅಲ್ಲ, ಸಂಘಟಕ, ಸ್ತ್ರೀ ಪಾತ್ರಗಳ ಕಾಸ್ಟ್ಯೂಮ್ಸ್ ವಿನ್ಯಾಸದವರೆಗಿನ ನೈಪುಣ್ಯತೆ ಇದೆ. ಪೀಠಿಕೆ ವೇಷದಿಂದ ಹಿಡಿದು ಎಲ್ಲ ಬಗೆ ಬಗೆಯ ಪಾತ್ರಗಳಿಗೆ ಜೀವ ತುಂಬಿದ್ದು ಹೌದಾದರೂ ಹೆಸರು ಅಪಾರ ಅಭಿಮಾನಿಗಳ ಸೆಳೆದಿದ್ದಾರೆ ಎಂದರೆ ಶಶಿಕಾಂತ್ ಶೆಟ್ಟಿ ನಿರ್ವಹಿಸಿದ ಸ್ತ್ರೀ ಪಾತ್ರಗಳ ಗಟ್ಟಿತನ ಎನ್ನುವುದು ಅಷ್ಟೇ ಸತ್ಯ ಕೂಡ. ಯಕ್ಷಗಾನ ಅಂಬೆ ಅಂತಲೇ ಅಭಿಮಾನಿಗಳಿಂದ ಕರೆಸಿಕೊಳ್ಳುವಷ್ಟು ಶಶಿಕಾಂತ್ ಶೆಟ್ಟಿ ಫೇಮಸ್. ಶಶಿಕಾಂತ್ ಶೆಟ್ಟಿ ಸ್ತ್ರೀ ಪಾತ್ರ ನಿರ್ವಹಣೆಗಾಗಿಯೇ ಯಕ್ಷಪ್ರಿಯರು ಬರುತ್ತಾರೆ ಎಂದರೆ ಅವರು ನಿರ್ವಹಿಸಿದ ಪಾತ್ರಗಳ ಗಟ್ಟಿತನಕ್ಕೆ ಸಾಕ್ಷಿ. ಉಭಯ ತಿಟ್ಟುಗಳಿಗೂ ಶಶಿಕಾಂತ್ ಶೆಟ್ಟಿ ಸಲ್ಲುತ್ತಾರೆ, ಊಟಕ್ಕೂ ಸೈ. ಶಶಿಕಾಂತ್ ಶೆಟ್ಟಿ ಮನೆಗೆ ಹೋಗುವಾಗ ಇದ್ದಿದ್ದು ಇಷ್ಟೇ, ಗಂಡಾಗಿ ರಂಗದಲ್ಲಿ ಹೆಣ್ತನಕ್ಕೆ ಧಕ್ಕೆ ಆಗದಂತೆ ನಿರ್ವಹಿಸುವ ಪಾತ್ರಗಳ ಚಾಪ್ಟರ್. ಮಾತುಗಳಿದ ನಂತರ ಯಕ್ಷಗಾನ ವಿಶ್ವರೂಪ ಶಶಿಕಾಂತ್ ಶೆಟ್ಟಿ ತೆರೆದಿಟ್ಟರೆ ಮಾತು ಮುಗಿಯುವಷ್ಟರಲ್ಲಿ ಯಕ್ಷಗಾನ ಎಲ್ಲ ಮಜಲು ದಾಖಲಾಗಿ ಬೆಚ್ಚಗೆ ಕೂತಿತ್ತು. ರಂಗದಲ್ಲಿ ಗಂಡು ಹೆಣ್ಣಾಗಿ ಬದಲಾಗುವ ಮುನ್ನ ಮಾಡಿಕೊಳ್ಳಬೇಕಾದ ಸಿದ್ಧತೆ, ಸ್ತ್ರೀ ಸಹಜತೆ ಮೈಗೂಡಿಸಿಕೊಳ್ಳುವ ಪರಿ, ಸ್ತ್ರೀ ಪಾತ್ರ ನಿರ್ವಹಣೆಯಲ್ಲಿ ಹೆಣ್ತನ ಮೀರದೆ ನಿರ್ವಹಣೆ ಎಂತು, ಪಾತ್ರಗಳ ನಿರ್ವಹಣೆಗೆ ಸಿದ್ಧತೆ, ಪೂರ್ವ ತಯಾರಿ, ಸ್ತ್ರೀ ಸ್ವಭಾವಗಳ ಮೈಗೂಡಿಸಿಕೊಳ್ಳುವ ಬಗೆ, ಅರ್ಹತೆ, ಗಂಡು ಹೆಣ್ಣಾಗಿ ಬದಲಾಗುವಲ್ಲಿನ ಮಾನಸಿಕತೆ ಇವಿಷ್ಟು ಚೌಕಿ ಪುರಾಣದ ಸರಕಾಗಿದ್ದರೆ ಶಶಿಕಾಂತ್ ಶೆಟ್ಟಿ ಇಡೀ ಯಕ್ಷಗಾನ ಹೂರಣ ಮೊಗ ಮಗೆದುಕೊಟ್ಟರು. ಯಕ್ಷಗಾನ ಪೀಠಿಕೆ ವೇಷದಿಂದ ಹಿಡಿದು ಸಮಯಮಿತಿ ಪ್ರದರ್ಶನವರೆಗೆ, ನಾಟಕ, ಸಂಘಟನೆ, ವೇಷಭೂಷಣದವರೆಗಿನ ಮಾತಿನ ಭರಾಟೆ. ಚೌಕಿ ಪುರಾಣಕ್ಕೆ ಅರ್ಥ ಆರಂಭವಾಗಿದ್ದು ಶಶಿಕಾಂತ್ ಶೆಟ್ಟಿ ಮನೆಯಿಂದ ಅಂದರೆ ತಪ್ಪಾಗಲಿಕ್ಕಿಲ್ಲ ಅಂದ್ಕೊಂಡಿದ್ದೆ. ಯಕ್ಷಗಾನ ಎನ್ನುವ ಮೋಹಿನಿ ಶಶಿಕಾಂತ್ ಶೆಟ್ಟಿ ಸೆಳೆಯದಿದ್ದರೆ ಇವತ್ತು ಯಕ್ಷಪ್ರಿಯರಿಗೆ ಒಂದೊಳ್ಳೆಯ ಸ್ತ್ರೀ ಪಾತ್ರದ ನೋಡುವ ಅವಕಾಶದಿಂದ ವಂಚಿತರಾಗುತ್ತಿದ್ದರೋ ಏನು. ಕಲಿಸಿದ್ದು, ಕಲಿತಿದ್ದು, ಹೇಳಿದ್ದು, ಕೇಳಿದ್ದು, ನೋಡಿದ್ದನ್ನೇ ಬಂಡವಾಳ ಮಾಡಿಕೊಂಡ ಶಶಿಕಾಂತ್ ಶೆಟ್ಟಿ ಯಕ್ಷರಂಗದ ಸೂಪರ್ ಸೂಪರ್ ಸ್ಟಾರ್ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅಂದಹಾಗೆ ಶಶಿಕಾಂತ್ ಶೆಟ್ಟಿ ಜೊತೆ ನಡೆದ ಸಂಭಾಷಣೆ ಯಥಾವತ್ತಾಗಿ ಕೊಡುವ ಪ್ರಯತ್ನ ಮಾಡಿದ್ದೇನೆ. ಮೊದಲು ಯಕ್ಷಗಾನ ಸ್ತ್ರೀ ಪಾತ್ರದ ಮಾತುಗಳಿಗಷ್ಟೇ ಸೀಮಿತವಾಗಿ ಉಳಿದ ಮಾತುಕತೆ ಮಾತುಕತೆ ಎಡಿಟ್ ಮಾಡಬೇಕು ಅಂತಿದ್ದೆ. ವಿಡಿಯೋ ನೋಡಿದ ಮೇಲೆ ಅನಿಸಿದ್ದು ಎಡಿಟ್ ಮಾಡಿದರೆ ಯಕ್ಷಗಾನಕ್ಕೆ ಅವಮಾನಿಸಿದಂತೆ ಎನ್ನುವ ನಿರ್ಧಾರಕ್ಕೆ ಬಂದು ಅಲ್ಲಿ ಇಲ್ಲಿ ಅಲ್ಪ ಸ್ವಲ್ಪ ಎಡಿಟ್ ಮಾಡಿದ್ದು ಬಿಟ್ಟರೆ ಮತ್ತೆಲ್ಲ ಶಶಿಕಾಂತ್ ಶೆಟ್ಟಿ ಮಾತನ್ನೇ ಬಟ್ಟಿಳಿಸಿದ್ದೇನೆ. ಒಟ್ಟು ಐದು ಕಂತಲ್ಲಿ ಶಶಿಕಾಂತ್ ಶೆಟ್ಟಿ ಚೌಕಿ ಪುರಾಣ ಬರಲಿದೆ. ನೀವು ಸ್ವೀಕರಿಸುತ್ತೀರಾ ಎನ್ನುವ ನಂಬಿಕೆಯೂ ಇದೆ. ಸ್ನೇಹಿತರೆ, ಮತ್ತೇಕೆ ತಡ? ಹಾಗಾದರೆ ಶಶಿಕಾಂತ್ ಶೆಟ್ಟಿ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಚಿತ್ತವನ್ನು ಮಾಡಲಾರೆ.
ಹ್ಮ್.
ನಮಸ್ಕಾರ. ನಾನು ಕಾರ್ಕಳದಲ್ಲಿ ವಿದ್ಯಾಭ್ಯಾಸವನ್ನೆಲ್ಲ ಪೂರೈಸಿದ ಮೇಲೆ ಯಕ್ಷಗಾನದ ಆಸಕ್ತಿ ಇತ್ತು, ನೋಡುವಂತಹ ಅಭಿರುಚಿ ತುಂಬ ಇತ್ತು. ಹಾಗೂ ನನ್ನ ಅಮ್ಮ, ನನ್ನ ಅಜ್ಜಿ, ನನ್ನ ಅಪ್ಪ ಎಲ್ಲರೂ ಯಕ್ಷಗಾನವನ್ನು ನೋಡ್ತಾ ಇದ್ದವರು. ಅದು ಬಿಟ್ಟು ಹೊರತಾಗಿ ಸುತ್ತಮುತ್ತ ಯಾರೂ ಯಕ್ಷಗಾನದ ಕಲಾವಿದರು ಇರಲಿಲ್ಲ. ನಮಗೆ ಪರಿಚಿತರಾದವರು ಅಥವಾ ಬೇಕಾದ ಹಾಗೆ ಯಕ್ಷಗಾನದ ಬಗ್ಗೆ ಗುಂಗು ಹಿಡಿಸೋರು ಯಾರೂ ಇರಲಿಲ್ಲ. ಆಸಕ್ತಿ ಇತ್ತು ನೋಡುವಂಥದ್ದು. ಆಮೇಲೆ ಈ ಮಕ್ಕಳ ನಾಟಕದಲ್ಲೆಲ್ಲ ನಾನು ಭಾಗವಹಿಸ್ತಾ ಇದ್ದೆ. ನಮ್ಮ ಮನೆ ಹತ್ತಿರದ ಜ್ಯೋತಿ ಯುವಕ ಮಂಡಲ ಅಂತ ಹೇಳುವಲ್ಲಿ ನಾನು ಮಕ್ಕಳ ನಾಟಕದಲ್ಲಿ ತುಂಬ ಪೌರಾಣಿಕ ನಾಟಕದಲ್ಲಿ ಭೂಕೈಲಾಸ, ಆಲಿಬಾಬಾ ಮತ್ತು ನಲವತ್ತು ಕಳ್ಳರು, ಹೀಗೆ ಬೇರೆ ಬೇರೆ ನಾಟಕದಲ್ಲೆಲ್ಲ ಭಾಗವಹಿಸಿದವನು ನಾನು. ಆಮೇಲೆ ಮತ್ತೆ ಯುವಕ ಮಂಡಲದ ಈ ತುಳು ನಾಟಕಗಳಲ್ಲಿಯೂ ಭಾಗವಹಿಸಿದಿತ್ತು. ಆಮೇಲೆ ಯಕ್ಷಗಾನದ ಆಸಕ್ತಿಯನ್ನು ಹೊಂದಿ ನಮ್ಮ ಕಾರ್ಕಳದ ಮಹಾಮಾಯಿ ಮುಖ್ಯಪ್ರಾಣ ಯಕ್ಷಗಾನ ಮಂಡಳಿ ತೆಂಕುತಿಟ್ಟಿನ ಅಭ್ಯಾಸವನ್ನು ಸತೀಶ್ ಎಂ ಕಾರ್ಕಳ ಅಂತ ಹೇಳುವವರಲ್ಲಿ ನಾನು ನಡೆಸಿದೆ. ಆಮೇಲೆ ವೃತ್ತಿ ಬದುಕಿಗೋಸ್ಕರವಾಗಿ ಟೈಲರಿಂಗನ್ನು ಮಾಡ್ತಾ ಇದ್ದೆ ನಾನು. ಆಮೇಲೆ ತುಂಬ ಯಕ್ಷಗಾನದ ಅಭಿರುಚಿಯಿಂದ, ಆಸಕ್ತಿಯಿಂದಲಾಗಿ ಸ್ವಯಂ ಪ್ರೇರಣೆಯಿಂದಲೇ ನಾನು ಮಂದಾರ್ತಿ ಮೇಳಕ್ಕೆ ನಾನು ಬಂದವನು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಎರಡನೇ ಎರಡು ಸಾವಿರ ಇಸವಿಯಲ್ಲಿ ಮಂದಾರ್ತಿ ಮೂರನೇ ಮೇಳ ಆಗುತ್ತಿರುವಂಥ ಹೊತ್ತಿನಲ್ಲಿ ನನಗೆ ಬಡಗುತಿಟ್ಟಿನ ಯಾವ ಪರಿಚಯವೂ ಇಲ್ಲ. ನೋಡಿ ಬಹಳ ಕುತೂಹಲ ಇತ್ತು. ಶಿರಳಗಿ ಭಾಸ್ಕರ ಜೋಶಿಯವರು, ರಾಮನಾಯಿರಿಯವರು, ಇವರ ಈ ವೇಷಗಳಿಂದ ನಾನು ತುಂಬ ಆಕರ್ಷಣೆಗೊಳಗಾದವನು. ಆ ಕಾರಣಕ್ಕೋಸ್ಕರವಾಗಿ ನಾನು ಬಡಗುತಿಟ್ಟಿಗೆ ಬರಬೇಕೆನ್ನುವಂಥ ಒಂದೇ ಆಸೆಯಿಂದಲಾಗಿ ಮಂದಾರ್ತಿ ಮೇಳಕ್ಕೆ ನಾನು ಬಂದೆ. ಆ ತಾಯಿಯ ಅನುಗ್ರಹ, ಮಂದಾರ್ತಿ ತಾಯಿಯ ಅನುಗ್ರಹ ನನಗೆ. ಅಲ್ಲಿದ್ದಂಥ ಆಡಳಿತ ಮಂಡಳಿಯವರು ನನಗೆ ಪ್ರೋತ್ಸಾಹವನ್ನು ಮಾಡಿದರು. ಹಾಗೆ ಏನೂ ಗೊತ್ತಿಲ್ಲದೆ ನಾನು ಬಂದ ಬಡ ಬಡಗುತಿಟ್ಟಿನ ಮಂದಾರ್ತಿ ಮೇಳಕ್ಕೆ ಬಂದೆ. ನಾಲ್ಕು ವರ್ಷ ಮಂದಾರ್ತಿ ಮೇಳದಲ್ಲಿ ಇದ್ದೆ ನಾನು. ಆಮೇಲೆ ಅಲ್ಲಿಂದ ಮತ್ತೆ ಶ್ರೀ ಗುರು ನರಸಿಂಹ ಪ್ರಸಾದಿತ ಯಕ್ಷಗಾನ ಮಂಡಳಿ ಸಾಲಿಗ್ರಾಮ ಮೇಳಕ್ಕೆ ಕಿಶನ್ ಹೆಗಡೆಯವರ ಯಜಮಾನಿಕತ್ವದಲ್ಲಿ ನಾನು ಮತ್ತೆ ಸೇರಿಕೊಂಡಿದ್ದೆ. ಈಶ್ವರಿ ಪರಮೇಶ್ವರಿ ನನ್ನ ಪ್ರಥಮ ಡೇರೆ ಮೇಳದ ಒಂದು ಪ್ರದರ್ಶನ ಅದು. ಆ ಅದರಲ್ಲಿ ಈಶ್ವರ್ಯ ಪಾತ್ರ ನನ್ನನ್ನು ಬಹಳವಾಗಿ ಜನಮನ್ನಣೆಗೆ ಪ್ರಸಿದ್ಧಿಗೆ ತಂದಂತಹ ಒಂದು ಪಾತ್ರ. ಅಲ್ಲಿಂದ ಮತ್ತೆ ನಾನು ನಿರಂತರವಾಗಿ ಈಗ ಒಂದು ಇಪ್ಪತ್ತೆರಡು ವರ್ಷಗಳಿಂದಲೂ ಸಾಲಿಗ್ರಾಮ ಮೇಳದಲ್ಲಿ ನಾನು ಮಂದಾರ್ತಿ ಮೇಳಕ್ಕೆ ನಾನು ಸ್ತ್ರೀ ಪಾತ್ರಧಾರಿಯಾಗಿ ಆಯ್ಕೆಯಾದವನು. ಹಾಗಂತ ನಾನು ಅದೇ ಪೌರಾಣಿಕ ನಾಟಕಗಳಲ್ಲಿ, ಮಕ್ಕಳ ನಾಟಕದಲ್ಲಿ ನಾನು ಭೂಕೈಲಾಸದ ರಾವಣ, ಆಮೇಲೆ ಬೇರೆ ಕೋಟಿ ಚೆನ್ನಯ್ಯದ ಪೆರುಮಲ ಬಳ್ಳಾಳ ಇಂಥ ಪಾತ್ರಗಳನ್ನೇ ನಾನು ನಿರ್ವಹಿಸಿದವನು. ಆಮೇಲೆ ನನ್ನ ಶಾರೀರ, ನನ್ನ ಸ್ವರ ಹಾಗೂ ನನ್ನ ದೇಹ ಪ್ರಕೃತಿಯನ್ನು ಗಮನಿಸಿದವರು ನೀನು ಲೇಡೀಸ್ ಪಾತ್ರವನ್ನು ಮಾಡುವಂತೇಳಿ ನಾಟಕದಲ್ಲಿ ಲೇಡೀಸ್ ಪಾತ್ರಗಳನ್ನು ಕೊಟ್ಟಿದ್ದರು ನನಗೆ. ಆಮೇಲೆ ತೆಂಕುತಿಟ್ಟಿನ ಯಕ್ಷಗಾನದ ಅಭ್ಯಾಸವನ್ನು ಸತೀಶ್ ಎಂ ಕಾರ್ಕಳದವರಲ್ಲಿ ನಾನು ನಿರ್ವಹಿಸಿದಾಗ ಬಾಲಗೋಪಾಲ ಮಾಡ್ತಾ ಇದ್ದೆ, ಪೀಠಿಕೆ ಶ್ರೀವೇಶ ಮಾಡಿದ್ದೇನೆ. ಆಮೇಲೆ ಬಹಳ ಬಪ್ಪನಾಡು ದುರ್ಗಾಪರಮೇಶ್ವರಿ ಯಕ್ಷಗಾನ ಮಂಡಳಿ ಮೂಲ್ಕಿಯ ಬಪ್ಪನಾಡು ಮೇಳದಲ್ಲಿ, ಆಮೇಲೆ ಸಸಿತ್ಲು ಭಗವತಿ ಮೇಳಗಳಲ್ಲೆಲ್ಲ ನಾನು ಅನೇಕ ಪುರುಷ ಪಾತ್ರಗಳನ್ನೆಲ್ಲ ಮಾಡಿದುಂಟು. ನಾನು ಆ ಕಾಲದಲ್ಲಿ ಪೀಠಿಕೆ ವೇಷಗಳನ್ನು ಮಾಡಿ ಮಾಡಿದ್ದೆಲ್ಲ ಉಂಟು. ಆಮೇಲೆ ಮಂದಾರ್ತಿ ಮೇಳಕ್ಕೆ ನಾನು ಸೇರಿದಾಗ ಅಲ್ಲಿಯೂ ಹಾಗೆ, ನೀವು ಎರಡು ಪಾತ್ರ ನೀವು ಕಲಿಯುವವರು ಎರಡು ಪಾತ್ರ ಇದ್ದರೆ ಪುರುಷ ಪುರುಷ ವೇಷವನ್ನು ಸ್ತ್ರೀ ವೇಷವನ್ನು ಮಾಡಿ ಅಂತ ಹೇಳಿದ್ದಿತ್ತು ನನಗೆ. ಆದರೆ ಬರಬರ್ತಾ ಬರಬರ್ತಾ ನಾ ಅಂದರೆ ನನಗೆ ಸ್ತ್ರೀ ಪಾತ್ರಗಳೇ ಹೆಚ್ಚಾಗಿ ಸಿಕ್ಕಿತು. ಆಮೇಲೆ ನನ್ನ ಬಡಗತಿಟ್ಟಿನ ನನಗೆ ಹೆಜ್ಜೆ ಪರಿಚಯವನ್ನು ಬೇಳಿಂಜೆ ಸುಂದರ ನಾಯಕ್ ಅವರು ನನಗೆ ಬಹಳವಾಗಿ ಆ ಹೊತ್ತಿನಲ್ಲಿ ನಮ್ಮ ಮೇಳದಲ್ಲಿ ಪ್ರಧಾನ ಸ್ತ್ರೀ ಪಾತ್ರಧಾರಿಗಿದ್ದವರು, ನನಗೆ ಅವರು ಅದನ್ನು ಹೇಳಿಕೊಟ್ಟದ್ದುಂಟು. ಆಮೇಲೆ ಮತ್ತೆ ನಾನು ನೋಡಿ ನೋಡಿ ಕಲಿತದ್ದೇ ಹೆಚ್ಚು. ನನ್ನನ್ನು ತಿದ್ದಿದವರು ಬನ್ನಂಜೆ ಸುವರ್ಣರು, ಗುರುಗಳು ಅಂತ ಬನ್ನಂಜೆ ಸಂಜೀವ ಸುವರ್ಣರು. ಕಲಾರಂಗದವರು ಏರ್ಪಡಿಸಿದಂಥ ಪುನಶ್ಚೇತನ ಶಿಬಿರದಲ್ಲಿ ನಾನು ಅದನ್ನು ಅಲ್ಲಿ ನನ್ನನ್ನು ಬಹುವಾಗಿ ತಿದ್ದಿದ್ರು ಅವರು ನನ್ನನ್ನು. ಅದು ತುಂಬ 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 ನನಗೆ ಅನುಕೂಲ ಆಗಿದೆ. ಆಮೇಲೆ ಸ್ತ್ರೀ ಪಾತ್ರಧಾರಿಯಾಗಿ ನಾನು ಮಂದಾರ್ತಿ ಮೇಳದಲ್ಲೇ ಎರಡನೇ ಪ ಸಖಿ ಪಾತ್ರಧಾರಿಯಾಗಿ ನಾನು ಆಯ್ಕೆಯಾದೆ. ಈಗ ಅಂತೂ ಪ್ರಧಾನ ಸ್ತ್ರೀ ಪಾತ್ರಧಾರಿಯಾಗಿದ್ದೇನೆ. ಒಂದು ಸ್ತ್ರೀ ಪಾತ್ರ ತುಂಬ ಸಂಕೀರ್ಣವಾದಂಥದ್ದು. ನಾವು ಚೌಕಿಯಲ್ಲೇ ಇರ್ಬೋದು, ಮೇಕಪ್ ಮಾಡಿದ ಕ್ಷಣದಲ್ಲಿ ಯಾವ ಯಾವ ವಿಧವಂತ ರಾಕ್ಷಸನ ಮುಖವರ್ಣಿಕೆ ಮಾಡೋದು ಮಾಡಿದರೆ ಒಂದು ರಾಕ್ಷಸನಾಗಿ ಕಾಣಿಸಿಕೊಳ್ಳುತ್ತದೆ, ಹಾಸ್ಯ ಪಾತ್ರದ ಮುಖವರ್ಣಿಕೆ ಮಾಡಿದರೆ ಹಾಗೆ ಕಾಣಿಸಿಕೊಳ್ಬೋದು, ರಾಜವೇಷದ ಮೇಕಪ್ ಮಾಡಿದಾಗ ಹಾಗೆ ಕಾಣಿಸಿಕೊಳ್ಬೋದು, ಚಂದದ ಹುಬ್ಬು ಅಥವಾ ಹಣೆಯ ಸಣ್ಣ ತಿಲಕ, ಚಂದದ ತುಟಿ ಬರೆದಾಗ ನಮಗೆ ಸ್ತ್ರೀ ಪಾತ್ರದ ಒಂದು ಮೇಕಪ್ ಕಾಣುತ್ತದೆ. ಎಲ್ಲ ಆಹಾರಗಳನ್ನು ಧರಿಸಿದಾಗ ನಾವು ಹೆಣ್ಣಿನಂತೆ ಕಾಣುತ್ತೇವೆ. ಆದರೆ ಒಂದು ಸೀರೆ ಉಟ್ಟುಕೊಂಡು ಚೌಕಿಯಲ್ಲಿ ಒಂದು ನಾವು ಗಂಡಸಿನ ಹಾಗೆ ಎದೆ ಮುಂದೆ ಮಾಡಿಕೊಂಡು ನಡ್ಕೊಂಡು ಹೋದರೆ ಅದೊಂದು ರೀತಿಯ ಆಭಾಸ, ಕಾಣುವುದಕ್ಕೆ ಆಭಾಸ. ಹಾಗಂತ ಪೂರ್ಣವಾಗಿ ನಾವು ರಂಗಕ್ಕೆ ಹೋಗಿ ರಂಗದಲ್ಲಿ ನಾವು ಎಷ್ಟು ಸ್ತ್ರೀಯಾಗಿ ಒನಪು ವೈಯಾರಗಳನ್ನು ಪ್ರದರ್ಶಿಸ್ತೇವೋ ಚೌಕಿಯಲ್ಲಿ ಅದೇ ರೀತಿಯಲ್ಲಿ ನಾವು ಪ್ರದರ್ಶಿಸಿದ್ರು ಅದು ಅಸಹ್ಯ. ತೀರ ಹೆಣ್ಣಿನ ಹಾಗೆ ನಡ್ಕೊಂಡು ಹೋಗ್ಲಿಕ್ಕೂ ಇಲ್ಲ, ತೀರ ಗಂಡಸಿನ ಹಾಗೆ ನಡ್ಕೊಂಡು ಹೋಗ್ಲಿಕ್ಕೂ ಇಲ್ಲ. ಹಾಗಾದ್ರೆ ಆ ಸಮತೋಲನ ಹೇಗೆ ಅನ್ನೋದು ಒಂದು ಬೇಕು. ಜೊತೆಯಲ್ಲಿ ಈಗ ಚಲನಚಿತ್ರಗಳಲ್ಲಿರ್ಬೋದು, ನಾಟಕದಲ್ಲಿರ್ಬೋದು, ಸ್ತ್ರೀಯ ಪಾತ್ರಗಳನ್ನು ಸ್ತ್ರೀಯರೇ ನಿರ್ವಹಿಸ್ತಾರೆ, ಪುರುಷರಲ್ಲ ಸ್ತ್ರೀ ನಿರ್ವಹಿಸುವುದು. ನಾಟಕದಲ್ಲಿ ಕೆಲವೇ ಕೆಲವು ಪುರುಷರು ಸ್ತ್ರೀಯ ಪಾತ್ರವನ್ನು ನಿರ್ವಹಿಸ್ತಾರೆ. ಹಾಗಂತ ನಾವು ಯಕ್ಷಗಾನದಲ್ಲಂತೂ ಪುರುಷರೇ ಹೆಚ್ಚಾಗಿ ಸ್ತ್ರೀಯ ಪಾತ್ರವನ್ನು ಮಾಡೋದು. ಅನೇಕ ಹೆಣ್ಣು ಮಕ್ಕಳು ಈಗ ಯಕ್ಷಗಾನವನ್ನು ಕಲಿತರೂ ಕೂಡ ಅವರು ಆದಷ್ಟು ಪುರುಷ ಪಾತ್ರಗಳನ್ನೇ ಇಷ್ಟಪಡ್ತಾರೆ, ಸ್ತ್ರೀ ಪಾತ್ರಗಳನ್ನು ಅವರು ಇಷ್ಟಪಡೋದು ಕಡಿಮೆ. ಹಾಗಾದರೆ ಸ್ತ್ರೀ ಪಾತ್ರ ಯಾಕೆ ಸಂಕೀರ್ಣ ಆಗಿರುತ್ತದೆ ಅಂತ ಹೇಳಿದರೆ, ನಾವು ಯಕ್ಷ ರಂಗದಲ್ಲಿ ಮಾಡಿಕೊಳ್ಳುವಂಥ ಪೂರ್ಣ ಹೆಣ್ಣಿನ ಅಷ್ಟು ವಯ್ಯಾರ, ಅಷ್ಟು ನಾಚಿಕೆಯನ್ನು ನಾವು ಮಾಡುವುದಿಲ್ಲ. ನಾವು ಕೇವಲ ಅದೊಂದು ವಯ್ಯಾರ ಅಂದರೆ ಹೀಗೆ, ನಾಚಿಕೆ ಅಂದರೆ ಹೀಗೆ ಎನ್ನುವಂಥದ್ದು ಒಂದು ಮುಟ್ಟಿ ಬರ್ತೇವೆ ಅಷ್ಟೇ, ಒಂದು ಟಚಿಂಗ್. ಆದರೆ ಕಾಣುವಂಥ ಪ್ರೇಕ್ಷಕರು ನಮ್ಮನ್ನು ಹಾಗೆ ಇಷ್ಟಪಡ್ತಾರೆ, ನಮ್ಮಲ್ಲಿ ಸ್ತ್ರೀಯನ್ನು ಆರೋಪಿಸಿಕೊಳ್ತಾರೆ ಅವರು. ಒಬ್ಬ ಖಳನಾಯಕ, ಒಬ್ಬ ಕೊಲೆಗಡುಕ, ಅವ ಕೊಲೆ ಮಾಡಬೇಕು ಅಂತಿಲ್ಲ, ಅವ ಮಾಡುವಂಥ ಆ ಅಭಿನಯಗಳಿಂದಲಾಗಿ ಜನ ಅವನನ್ನು ಆ ರೀತಿಯಲ್ಲಿ ಕಾಣುತ್ತಾರೆ. ಪ್ರೇಕ್ಷಕರನ್ನು ನಾವು ಆ ರೀತಿಯಲ್ಲಿ ನಾವು ನಾವು ಕಲಾ ಪ್ರಪಂಚದೊಳಗೆ ನಾವು ಸೆಳೆದುಕೊಳ್ಬೇಕಾಗುತ್ತದೆ. ಹಾಗೆ ನಾವು ಹೆಣ್ಣು ತೀರಾ ಹೆಣ್ಣಿನ ಹಾಗೆ ನಾವು ಆಂಗಿಕ ಅಭಿನಯಗಳನ್ನು ಮಾಡಿದರೂ ಅದು ಸಹ್ಯ ಅಲ್ಲ, ಅದು ಅಸಹ್ಯ ಆಗುತ್ತದೆ. ಹಾಗಾದರೆ ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ನಿರ್ವಹಿಸಬೇಕು ಎನ್ನುವುದನ್ನು ನಾವು ಮೊದಲು ತಿಳ್ಕೊಳ್ಬೇಕು.
ಅದಕ್ಕೊಂದು ಮಾನಸಿಕ ಸಮತೋಲನ ಬೇಕಾಗುತ್ತದೆ. ಎರಡನೇದಾಗಿ, ಎಲ್ಲ ಸ್ತ್ರೀ ಪಾತ್ರಗಳು ಒಂದೇ ತೆರನಾದ್ದಲ್ಲ. ಹದಿನಾರು ವರ್ಷದ ಹುಡುಗಿಯ ಪಾತ್ರ ಇರ್ಬೋದು. ಈ ಮಹಾರಥಿ ಕರ್ಣ ಎನ್ನುವಂಥ ಒಂದು ಪ್ರಸಂಗದಲ್ಲಿ ಕರ್ಣ ಜನ್ಮದ ಕುಂತಿಯ ಪಾತ್ರ ಅಂತೂ ತೀರಾ ಒಂದು ಆರೇಳು ವರ್ಷದ ಒಂದು ಹುಡುಗಿಯ ಸಣ್ಣ ಪಾತ್ರ. ಅದೇ ಪ್ರಸಂಗದ ಬೆಳಗಿನ ಜಾವಕ್ಕೆ ಬರುವಂತಹ ಕರ್ಣಭೇದನದ ಕುಂತಿ ವೃದ್ಧೆಯಾದಂಥ ಕುಂತಿ. ನಾನು ಅದನ್ನು ಒಂದೇ ದಿವಸ ನಾನು ಎರಡು ಪಾತ್ರಗಳನ್ನು ನಾನು ಮಾಡಿದ್ದೇನೆ. ಅದು ಹಾಗಾದರೆ ಯೋಚಿಸಬೇಕಲ್ಲ, ಒಂದು ಸಣ್ಣ ಹುಡುಗಿಯ ಚುರುಕುತನ, ಚಟುವಟಿಕೆ, ಇದರ ವ್ಯತ್ಯಾಸಗಳು ತುಂಬ ಇದೆ. ಒಂದು ವೃದ್ಧೆಯಾದಂತಹ ಅವಳ ನಡಿಗೆಗಳಲ್ಲಿರಲಿ, ಮಾತಿನಲ್ಲಿರಲಿ, ಅಲ್ಲಿ ಪ್ರೌಢತೆ ಪ್ರಬುದ್ಧತೆಗಳು ಬೇಕಾಗುತ್ತದೆ. ಈ ವ್ಯತ್ಯಾಸಗಳನ್ನು ನಾವು ತೋರಿಸಬೇಕು. ಹಾಗಾದರೆ ರಂಗದಲ್ಲಿ ಕೂಡ ಅಷ್ಟೇ, ಒಂದು ಮದುವೆಯಾದ ಹೆಂಗಸಿರ್ಬೋದು, ಅಥವಾ ದಮಯಂತಿ, ಸೀತೆ, ಸಾವಿತ್ರಿ ಅಂತಹ ಒಂದು ಗೌರವದ ಪಾತ್ರಗಳಿರ್ಬೋದು, ಅಥವಾ ಚೆಲ್ಲು ಚೆಲ್ಲಾಗಿ ವ್ಯವಹರಿಸುವಂತಹ ಮಾಯಾ ಶೂರ್ಪನಖಿ ಇರ್ಬೋದು, ಪೂತನಿ ಇರ್ಬೋದು, ಇಂತಹ ಪಾತ್ರಗಳಿರ್ಬೋದು. ಹಾಗೆ ಅಂದರೆ ಸ್ವಲ್ಪ ಹಾಸ್ಯ ಮಿಶ್ರಿತವಾದಂತಹ ಮಾಯಾ ಅಜಮುಖಿ ಅಂತ ಪಾತ್ರಗಳಿರ್ಬೋದು. ಹಾಗಾದರೆ ಇಂತಹ ಪಾತ್ರ ನಾವು ನಿರ್ವಹಿಸುವಾಗ ಪಾತ್ರಗಳ ಸ್ವಭಾವ, ಸ್ವರೂಪ ಇದೆರಡನ್ನು ನಾವು ಕ ಸರಿಯಾಗಿ ತಿಳ್ಕೊಂಡು ನಿರ್ವಹಿಸಿದರೆ ಆ ಪಾತ್ರವನ್ನು ನಾವು ಪ್ರೇಕ್ಷಕರ ಮುಂದೆ ತೆರೆದಿಡ್ಲಿಕ್ಕಾಗುತ್ತದೆ. ಅದರ ಸ್ವಭಾವ ನಾವು ಮೊದಲಾಗಿ ರಂಗಸ್ಥಳದಲ್ಲಿ ಒಂದು ಪ್ರೇಕ್ಷಕರಿಗೆ ಆ ಪಾತ್ರವನ್ನು ಮುಟ್ಟಿಸಬೇಕು ಅಂತ ಆದರೆ ಮೊದಲಾಗಿ ನಾವು ಕಂಡು ಹಿಡಿಬೇಕಾದದ್ದೇ ಆ ಪಾತ್ರ ಏನು ಅಂತ. ಖಳನಾಯಕಿಯಾಗಿ ಕಾಣುತ್ತದ, ಕ ಅಥವಾ ಕಥಾನಾಯಕಿಯಾಗಿ ಕಾಣಿಸಿಕೊಳ್ತದ, ಒಂದು ಪೋಷಕ ಪಾತ್ರವಾಗಿ ಕಾಣಿಸಿಕೊಳ್ತದ, ಅಥವಾ ಒಂದು ಹಾಸ್ಯವಾಗಿ ಕಾಣಿಸಿಕೊಳ್ತದ, ಅಥವಾ ಒಂದು ದುಷ್ಟತನದ ಕ್ರೌರ್ಯವನ್ನು ನಿರ್ವಹಿಸುವಂಥ ಪಾತ್ರವೋ, ಅಥವಾ ಒಂದು ಮುಗ್ಧೆಯೋ, ಅಥವಾ ಒಂದು ಪ್ರೌಢತೆಯೋ, ಅಥವಾ ಒಂದು ಗಂಭೀರದ ಪಾತ್ರಗಳು, ಈ ರೀತಿ ಇದನ್ನು ನಾವು ಸರಿಯಾಗಿ ಆ ಪಾತ್ರವನ್ನು ನಾವು ಚಿಂತಿಸಿದರೆ ನಮಗೆ ನಿರ್ವಹಿಸುವುದಕ್ಕೆ ಸುಲಭ ಆಗುತ್ತದೆ ಮತ್ತು ಅದಕ್ಕೆ ಪೂರಕವಾದಂತಹ ಮಾತುಗಳನ್ನು ಹೆಣಿತಾ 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 ನಾವು ಹೋಗ್ಲಿಕ್ಕಾಗುತ್ತದೆ. ಅದಕ್ಕಿಂತ ನಾವು ಹೊರತಾಗಿ ಮತ್ತೆ ಸಹಜವಾಗಿ ಒಂದಿಷ್ಟು ಒಂದು ಸಣ್ಣ ಹುಡುಗಿಯ ವರ್ತನೆಗಳು, ಅಥವಾ ಒಂದು ಬೇರೆ ಹೆಣ್ಣು ಮಕ್ಕಳಂತಹ ನಡಿಗೆಗಳು, ಅಥವಾ ಅವರು ಮಾತಾಡುವ ಶೈಲಿಗಳು, ಅಥವಾ ನಮ್ಮ ಸಮಾಜದಲ್ಲಿ ನಮ್ಮ ಕಣ್ಣು ಮುಂದೆ ಕಾಣಿಸಿಕೊಳ್ಳುತ್ತಿರುವಂಥ ಒಂದು ಅಪ್ಪ ಮಗಳು ಮಾತಾಡೋ ಕ್ರಮ ಹೇಗಿರ್ಬೋದು, ಅಥವಾ ಒಂದು ಅಣ್ಣ ತಂಗಿ ಮಾತಾಡೋ ಕ್ರಮ ಹೇಗಿರ್ಬೋದು, ಅಲ್ಲ ಹುಡುಗಿಯರು ಹುಡುಗಿಯರು ಸೇರಿದಾಗ ಮಾತಾಡೋ ಕ್ರಮ ಹೇಗಿರ್ಬೋದು, ಗಂಡ ಹೆಂಡತಿ ಮಾತಾಡೋ ಕ್ರಮ ಹೇಗಿರ್ಬೋದು, ಅಥವಾ ಗಂಡನಿಗೆ ಹೆದರುವ ಹೆಂಡತಿ, ಅಥವಾ ಗಂಡನ ಜೊತೆ ಸಮಾಲೋಚನೆ ಮಾಡುವ ಹೆಂಡತಿ, ಈ ಸಾಮಾಜಿಕವಾಗಿ ತಂದೆಯ ಬಳಿಯಲ್ಲಿ ಪ್ರೀತಿಯಿಂದ ಮಾತಾಡುವಂಥ ಒಂದು ಹೆಣ್ಣು, ಇದನ್ನೆಲ್ಲ ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ನಮಗೆ ಅದನ್ನು ರಂಗದಲ್ಲಿ ನಾವು ಅದನ್ನು ಚಿತ್ರಿಸಲಿಕ್ಕೆ ಸಾಧ್ಯ ಆಗುತ್ತದೆ. ಆವಾಗ ಪ್ರೇಕ್ಷಕರಿಗೆ ತುಂಬ ಹತ್ತಿರ ಆಗೋದಕ್ಕೆ ಅದೊಂದು ಅನುಕೂಲ.
ಕೇಳಿದ್ರಲ್ಲ ಶಶಿಕಾಂತ್ ಶೆಟ್ಟಿ ಮಾತು. ಸ್ನೇಹಿತರೆ, ನೀವಿನ್ನೂ Media Focus YouTube channel subscribe ಆಗಿರದಿದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಆಗಿ ನಮ್ಮ ಮಣ್ಣಿನ ಕಳೆಗೊಂದು ಲೈಕ್, ಕಾಮೆಂಟ್ ಇರಲಿ. ಮತ್ತೊಂದು ಸಂಚಿಕೆ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ಜೈ ಕರ್ನಾಟಕ, ಜೈ ಹಿಂದ್.